ಹಿಡಿಯಂಗಿಲ್ಲ, ತುಡುಗು ಮಾಡೋರ್ನ ಹಿಂಗೆ ಮಾಡಾಕತ್ತಿ ಬಿಟ್ಟೈತಿ. ದಯಮಾಡಿ ನಮ್ಮ ಎಲ್ಲ ರಾಜಕಾರಣಿಗಳಿದ್ರಿ, ನೀವು ಎಲ್ಲ ಊರವ್ರದಿರಿ, ದಯಮಾಡಿ ಎಲ್ಲ ಊರಾಗೂ ಏನೈತೆ ಅಂದ್ರೆ ರಾಜಕೀಯ ಬೆಂಕಿ, ರಾಜಕೀಯ ಬೆಂಕಿ ಭಾಳ ಕೆಟ್ರಿ ನೋಡ್ರಿ. ನೀವು ಹೋಳಿ ಹುಣ್ಣಿಮೆದಾಗಿನ ಬೆಂಕಿ ಆ ಊರಾಗ ಕೂಡ ತಂದು ಬ ಊರಿಗೆ ಬ ಕಾಮಣ್ಣನ ಸುಟ್ಟಿರ್ತಾರೆ. ಆ ಸುಟ್ಟ ಕಾಮಣ್ಣನ ಬೆಂಕಿ ಮನೆಗೆ ತಂದು ಓದ್ ಹಚ್ಕೋತಾರ. ಆ ಯಾಕಂದ್ರೆ ಮುಂದಿನ ವರ್ಷದ ತನಕ ಕಾಮಣ್ಣನ ಬೆಂಕಿ ಇರ್ಲಿ ಅಂತೇಳಿ ಆ ಕಾಮಣ್ಣನ ಬೆಂಕಿ ಓದ್ ಹಚ್ಕೋತಾರ. ಮತ್ತು ರಾಜಕಾರಣಿ ಬೆಂಕಿ ಈ ವರ್ ಒಂದು ವರ್ಷ ಒಮ್ಮೆ ಹಚ್ಚಿದ ಬೆಂಕಿ ಐದು ವರ್ಷ ತನಕ ಉರ್ತೈತೆ, ಅದು ಐದು ವರ್ಷ ತನಕ ಉರ್ತೈತಿ. ಮತ್ತು ಆದರೂ ಈ ಊರವ್ರು ಶಾಣ್ಯಾರು ಭಾಳ, ಪುಣ್ಯದವ್ರು ಭಾಳ, ಬಿದ್ದವ್ರನ್ನ ಗೆದ್ದವ್ರನ್ನ ಕೂಡೆ ಕುಂದ್ರಿಸಿದ್ ನಿಮಗೆ ಭಾಳ ನಮಸ್ಕಾರ. ಒಟ್ಟರು ಕುಂದ್ರಿಸ್ಬಿಟ್ರಿ. ಆದ್ರೆ ಹಿಂಗೆ ಹಿಂಗಿರ್ಬೇಕು, ಪ್ರೀತಿಲಿ ಇರ್ಬೇಕು, ಜಗಳ ಇರಬಾರ್ದು, ಜಗಳ ಇರಬಾರ್ದು. ಎಲ್ಲಾರ್ದು ಒಂದೇ ಜಗಳನೋ ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನೋ. ಸಣ್ಣವ್ರಿದ್ದಾಗ ಆಟದ ಜಗಳ, ಹರಿಯಕ್ಕೆ ಬಂದ್ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಕುರ್ದಡ್ಯಾಗ ಕುರುಬರ ಜಗಳ, ಹೊಲದೊಡ್ಡ್ಯಾಗ ರೈತರ ಜಗಳ, ಬಂಗಾರ ಒಳಗ ಪತ್ತರ ಜಗಳ, ನೂಲಿನ್ಯಾಗ ಜಾಡ್ರ ಜಗಳ, ತಕ್ಕಡಿ ಒಳಗ ಶೆಟ್ರ ಜಗಳ, ಮಠದೊಳಗ ಸ್ವಾಮಿಗಳ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳನು. ಕಚೇರಿಯಾಗ ಪೊಲೀಸರ ಜಗಳ, ಕಚೇರಿಯಾಗ ಪೊಲೀಸರ ಜಗಳ, ಕೋರ್ಟ್ನ್ಯಾಗ ವಕೀಲರ ಜಗಳ, ಅಸೆಂಬ್ಲಿ ಒಳಗೆ ಎಮ್ ಎಲ್ ಎ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ, ಎಲ್ಲಾರ್ದು ಒಂದೇ ಜಗಳ ಅಂತ ಹೇಳ್ತಾ. ಮತ್ತು ಎಮ್ ಎಲ್ ಗಳು ಜಗಳ ಕೇಳಿ ನೀವೆಲ್ಲ ನೀವು ಬಡ್ದಾಡಿದ್ರಿ, ನೀವು ಹುಚ್ಚ, ನಿಮ್ಮಂಥ ಹುಚ್ಚರು ಯಾರು ಅಲ್ಲ. ಅವ್ರು ಒಂದೇ ದಿನ ಒಬ್ಬರನ್ನ ಒಬ್ಬರು ಬಡಿಯಂಗಿಲ್ಲ. ಅವ್ ಮತ್ತೆ ಪ್ರೀತಿಲೇ ಇರ್ತಾರ ಅವ್ರು. ಎಂಥ ಚಂದ ಏನು ಅಗ್ನಿ ಚೈನಿ ಇರ್ತಾರ ನೋಡ್ಬೇಕು ವಿಧಾನಸೌಧದಾಗ ನೀವು, ಹಂಗಿರ್ತಾರ. ಅವ್ರ ಸಂಬಂಧ ನೀವು ಯಾಕೆ ಬಡ್ದಾಡ್ತೀರಿ? ಅವ್ರು ಬಂದ್ರು ನಮ್ಮವ್ರ, ಇವ್ರು ಬಂದ್ರು ನಮ್ಮವ್ರ, ಪ್ರೀತಿಲೇ ಇರ್ಬೇಕು ನೋಡ್ರಿ ನೀವು. ಅದಕ್ಕೆ ಬಡ್ದ ಒಂದು ನಿಮ್ಗೊಂದು ಹೇಳ್ತೀನಿ, ಕುಡುಕರ ಜಗಳ, ಕುಡುಕರ ಜಗಳ ಜಗಳ ಅಲ್ಲ, ಗಂಡ ಹೆಂಡತಿ ಜಗಳ ಜಗಳ ಅಲ್ಲ, ಅಂಗಳದಾಗ ಆಡೋ ಹುಡುಗರ ಜಗಳ ಜಗಳ ಅಲ್ಲ, ದೇಶ ಆಡೋ ರಾಜಕಾರಣಿ ಬಡ್ದಾಡ್ತಾರ ಅವ್ರದ್ದು ಜಗಳ ಜಗಳ ಅಲ್ರಿ. ಅವರು ಬರೀ ಮಾತಾಡ್ಕೊತ ಹೋಗುದು ಹಂಗ ಜಗಳ ಜಗಳ ಅಲ್ಲವು, ಅವೆಲ್ಲ ಪ್ರೀತಿಲಿ ಇರ್ತಾವು. ನೀವು ಅವ್ರು ಹೆಂಗೆ ಇರ್ತಾರಲ್ಲ, ನೀವು ಹೆಂಗೆ ಪ್ರೀತಿಲಿ ಇದ್ದು ಬಿಡ್ರಲ್ಲ. ನೀವ್ ಯಾಕೆ ಬಡ್ದಾಡ್ತೀರಿ? ನೀವ್ಯಾಕೆ ಬಡ್ದಾಡ್ತೀರಿ? ಕಚೇರಿಗೆ ಹೋಗುದು, ಕಂಪ್ಲೇಂಟ್ ಕೊಡೋದು, ನೀವ್ಯಾಕೆ? ನೀವು ಎಲ್ಲರೂ ಪ್ರೀತಿಲೇ ಇರ್ರಿ, ಅಂತ ಪ್ರೀತಿ ಬದುಕನ್ನ ಕಟ್ಕೋರಿ. ಯಾಕಂದ್ರೆ ನಾನು ಮತ್ತು ನನ್ನ ಮಾತು ಕೇಳಕ್ ಕೂಡ್ಯಾರತ್ ನಾ ತಿಳಿದಿದ್ದೆ. ಇಲ್ಲೆಲ್ಲ ಕಲಾವಿದರನ್ನ ಎಲ್ಲರೂ ಕರ್ಸ್ಯಾರು, ಮತ್ತು ನಾವು ಜನಪ್ರಿಯ ಶಾಸಕರು ಬಂದಾರು, ಮತ್ತು ಇನ್ನೊಬ್ರು ಬಿದ್ದ ಶಾಸಕರು ಆಗ್ಬೇಕನ್ನೋರು ಅವ್ರು ಅದಾರ. ಅವ್ರ ಸಂಬಂಧ ಇಷ್ಟೆಲ್ಲ ಮಂದಿ ಕೂಡೈತಿ. ನಾ ಏನ್ ತಿಳ್ಕೊಂಡಿದ್ದಿ, ನನ್ನ ಸಂಬಂಧ ಎಷ್ಟು ಮಂದಿ ಕೂಡ್ಯಾರತ್ ನಾ ತಿಳ್ಕೊಂಡಿದ್ದೆ. ನಂದು ಹುಚ್ಚುತನ.
ನೀವು ಕೂಡಿದ್ದು ಬಂದದ್ದು ಅದಕ್ಕೆ. ಅದಕ್ಕೆ ಇವತ್ತೆಲ್ಲ ಭಾಳ ಅದ್ಭುತ. ಅದಕ್ಕೆ ಓಡಿ ಹೋಗಲು ಬೇಡ, ಗ್ವಾಡಿ ಜಿಗಿಯಲು ಬೇಡ, ಗ್ವಾಡಿಯ ತೆಳಗ ತಿಳಿ ನೀರ, ಗ್ವಾಡಿಯ ತೆಳಗ ತಿಳಿ ನೀರು ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹೆಂಗಿರ್ಬೇಕು ಅಂದ್ರೆ ಸಂಸಾರಂಬು ಸಾಗರದಾಗ ಪಕ್ಕಾ ಕೇಳಿ ಎರಡು ಮಾತ, ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಯಾಕಂದ್ರೆ ಎಷ್ಟು ತೆರಿ ಬಂದು ಬಡದ್ರು, ಎಷ್ಟು ಕಷ್ಟಗಳು ಬಂದ್ರು ಕಲ್ಲಿನ ಗತಿನ ಗಟ್ಟಿ ಹಂಗಿರ್ಬೇಕು. ಸಂಸಾರಂಬು ಸಾಗರದಾಗ ಕಲ್ಲಿನಂಗಿರ್ಬೇಕು. ಬಲ್ಲವ್ರ ಮುಂದೆ ಬಲ್ಲಿದಂತ ಬಲ್ಲವ್ರ ಮುಂದೆ ಬಿಲ್ಲಿನಂಗ ಬಾಗಿರ್ಬೇಕು. ಬಲ್ಲವ್ರ ಮುಂದೆ ಬಿಲ್ಲಿನಂಗ ಬಾಗಿರ್ಬೇಕು. ಎಲ್ಲರ ಬಾಯಾಗ ಬೆಲ್ಲದಂಗಿರ್ಬೇಕು. ಇದ ಬದುಕ. ಇಂಥ ಬದುಕನ್ನ ನೀವೆಲ್ಲ ಕಟ್ಕೋಬೇಕು, ನೀವೆಲ್ಲ ಕಟ್ಕೋಬೇಕು. ಹೊಲದ ಮಗ್ಗಲ, ಮನಿ ಮಗ್ಗಲ ನಿಮ್ಮ ಮುಂದೆ ಹೇಳ್ತೇನೆ, ಯಾವ ಜಾತಿಯವ್ರ ಸಂಬಂಧ ಬಡ್ದಾಡಕ್ಕೆ ಹೋಗ್ಬೇಡ್ರಿ. ಯಾವ ಜಾತಿಯವರಿಂದ ಏನೂ ಉದ್ಧಾರ ಆಗುದಿಲ್ಲ. ನಮ್ಮ ಹೊಲದ ಮಗ್ಗಲ, ನಮ್ಮ ಮನಿ ಮಗ್ಗಲ ಯಾರು ಇರ್ತಾರಲ್ಲ ಅವರೇ ನಮ್ಮ ಬಂಧು ಬಳಗ. ನಿಮ್ಮ ಮುಂದೆ ಹೇಳ್ತೀನಿ, ನೀವು ಹೊಲ ಹಿಡುತ್ತೀನಿ ಅಂದ್ರೆ ನಿಮ್ಮ ಜಾತಿಯವ್ರ ಸಹಾಯ ಸಹಕಾರ ಮಾಡುವುದಿಲ್ಲ. ನೀವು ಲಗ್ನ ಮಾಡ್ತೀನಿ ಅಂದ್ರೆ ನಿಮ್ಮ ಜಾತಿಯವ್ರ ಸಹಾಯ ಸಹಕಾರ ಮಾಡುವುದಿಲ್ಲ. ನಿಮಗೇನಾದರೂ ಸಹಾಯ ಸಹಕಾರ ಮಾಡ್ಬೇಕಾದ್ರೆ ಬ್ಯಾರೆ ಕುಲದವ್ರು ಇದ್ರೆ ನಿಮ್ಮ ಹೊಲ ಹಿಡಿಯಾಕ, ಮನಿ ಕಟ್ಟಾಕ, ನಿಮ್ಮ ಲಗ್ನಕ್ಕೆ ಸಹಾಯ ಮಾಡ್ತಿರ್ತಾರೆ. ಜಾತಿಯವ್ರು ಎದಕ್ಕಿರ್ತಾರ ಅಂದ್ರೆ ಜಗಳ ಹಚ್ಚೋದು ಒಂದು, ನೀವು ಬೆಳೆ ಬೆಳುತ್ತಿದ್ರೆ ಅಂದ್ರೆ ನಿಮ್ಮನ್ನ ಕಾಲು ಹಿಡಿದು ಕಾಲಾಗ ಹಾಕಿ ತುಳಿದಕ್ಕೆ ಒಂದು, ಇರ್ಲಿಕ್ಕಂದ್ರೆ ನಿಮ್ಮನ್ನ ಸತ್ತಾಗ ಮಣ್ಣು ಕೊಡಾಕ ಬರುದು ಒಂದು. ಅಷ್ಟ ಮೂರು ತಗದವ್ರು ಎಲ್ಲ ತಗದನು ಪ್ರೀತಿಲಿಂದ ಊರಿಟ್ಟು ಹುಟ್ಟಿದ್ದ ಹಿಂಗ ಪ್ರೀತಿ ಮ್ಯಾಗ ಊರು ಕಟ್ಟೈತಿ. ಇನ್ನೂ ಒಂದು ಹೇಳ್ತೀನಿ, ಹಿಂದಕ್ಕ ಈ ಊರುಗಳಾಗ್ಯಾವ. ಯಾಕಾಗ್ಯಾವ ಊರುಗಳಂದ್ರ, ಊರುಗಳು ಯಾಕಾಗ್ಯಾವ ಅಂದ್ರೆ ಅವಾಗ ತುಡುಗರ ಅವಳಿ ಭಾಳ ಇರ್ತಿತ್ತು. ಕಂಬಳಿ ಬುತ್ತಿ ಬಡದು ಕಸ್ಕೊಂಡು ಹೋಗ್ತಿದ್ರ. ಅವಾಗ ಏನಿತ್ತಂದ್ರೆ ಒಟ್ಟರು ನಮಗೆ ನೀವು, ನಿಮಗೆ ನಾವು ಅಂತೇಳಿ ಎಲ್ಲ ಜ ಎಲ್ಲ ಊರಾಗು ಹತ್ತತ್ತಿಗೆ ಮನೆ ಕಟ್ಕೊಂಡು ಅವಾಗ ಹತ್ತತ್ತಲೆ ಮನೆ ಕಟ್ಕೊಂಡು ಎಲ್ಲರೂ ಕೂಡಿದ್ರು ಕೂಡಿದ್ರು. ಈಗ ಈಗೆಲ್ಲ ಇವ್ ಅವಾಗ ಕೂಡಿದ್ದ ಊರಾಗೈತಿ. ಈಗ ಊರಾಗ ಜಗಳ ಹಚ್ಚಿ, ಇಲ್ಲದ ಜಗಳ ಹಚ್ಚಿ ಹೊಲಗಳ ಮನೆ ಕಟ್ಕೊಂಡು ಇರಾಕತ್ಯಾವ ಮಂದಿ. ಈಗ ಮಂದಿನ ಬ್ಯಾಡ ಅನ್ಸೋ ಲೆಕ್ಕಕ್ಕೆ ಬಂದು ಬಿಟ್ಟೈತಿ. ಅದಕ್ಕೆ ಹಂಗಿರ್ಬ್ಯಾಡ್ರಿ, ಎಲ್ಲರೂ ಪ್ರೀತಿಲಿಂದ ಬಾಳಿ ಬದುಕ್ರಿ. ಇನ್ನೂ ಒಂದು ನನ್ನೊಂದು ನನ್ನ ಆಸೆ ಐತಂದ್ರೆ, ದಯಮಾಡಿ ಎಲ್ಲ ಊರಾಗು ಹೆಣ್ಣು ಮಕ್ಕಳು ತಾಯಂದ್ರು ಬಂದಿರಲ್ಲ ಭಾಳ ಮಂದಿ. ಯವ್ವ ಹೆಣ್ಣೊಂದ ಹಡ್ದೀನಿ ಬಣ್ಣದ ಗೌರಿನ, ಅಣ್ಣ್ಯರಿಗೆ ಹೆಂಗ ಕೊಡ್ಲೇವ, ಅಣ್ಣ್ಯರಿಗೆ ಹೆಂಗ ಕೊಡ್ಲೇವ ನನ್ನ ಮಗಳ, ಬೆನ್ನಿಲಿ ಬಿದ್ದ ತಮ್ಮಗ ದಾರಿ ಎರದೇನ, ಅರಸನ ಮೇಯಾಕಿ ಸರ್ಪಣಿ ಕಾಲಾಕಿ ಅರಸನ ಗೂಡ ಬರ್ತಾಳ ನನ್ನ ಮಗಳ, ಪಾರ್ವತಿ ಶಿವಗ ಬಲಜೋಡ, ಅಂತ ತಾಯಿ ಮಕ್ಕಳ ಜೋಡ, ತಾಳಿ ಸಾಮಾನ ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿ ಜೋಡಿದ ಬಡುವಾಗ ಬಾಗಾದರ ಬಾಯಿ ಬಿಡುತ್ತಾರೆ. ಅತ್ತಿಯ ಮನೆಯಾಗ ಅರವತ್ತ ಗಂಗಾಳ ಬೆಳಗತ್ತಿನ ಹತ್ತಿ ಬೇಯ್ಬ್ಯಾಡ, ಬೆಳಗತ್ತಿನ ಹತ್ತಿ ಬೇಯ್ಬ್ಯಾಡ ತವರವರ ಸರ್ಮುತ್ತ ಮಾಡಿ ಸರಿವ್ಯಾರ ಅಂತೇಳಿ ನಮ್ಮ ಜಾನಪದವರು ಎಲ್ಲರೂ ಹೇಳ್ತಿದ್ರು. ಹೆಂಗೆ ಹೇಳ್ತಿದ್ರು ಅಂದ್ರೆ, ಹೆಣ್ಣು ಹಡಿಬೇಕು, ತವ್ರ ಮನೆ ಕೊಡಬೇಕು, ನಡುಮನಿ ನಂದು ಮಾಡ್ಕೋಬೇಕತ್ತಿದ್ರು. ಅವಾಗ ಜಗಳ ಮಾಡಿ ಹೆಣ್ಣು ಹಡಿದ್ರ ಅಂದ್ರೆ ತವ್ರ ಮನೆಗೆ ಊರಾನ ಹಿರಿಯರು ಕರ್ಕೊಂಬಂದು ಜಗಳ ಮಾಡಿ ಹೆಣ್ಣು ಕೊಡ್ತಿದ್ರು. ಈಗ ಏನು ಪೊಜಿತ್ ಹಿಡಿದು ಬಿಟ್ಟೈತ್ರಿ, ಹುಡುಗಿ ಸಾಲಿ ಕಲ್ತೈತ್ರಿ ನಮ್ದು, ನಾಲ್ಕು ದುಡ್ಡು ಹೋಗ್ಲಿ ನೌಕರಿ ಅವ್ ಕೊಡ್ತೀನತ್ತಾರ, ನೌಕರಿ ಅವ್ ಕೊಡ್ತೀನತ್ತಾರ. ದಯಮಾಡಿವ ನೌಕರಿ ಅವ್ರ ಹತ್ತಿಯಲ್ಲಿ ಏನು ಇರುವುದಿಲ್ಲ. ಹಾಕೊಂಡ್ ಒಂದು ಸಣ್ಣ ಕಿಸೆ ಮುಕ್ಳ ಮುಕ್ಳಿ ಮ್ಯಾಗ ಒಂದು ಕಿಸೆ ಇರ್ತೈತಿ, ಅದ್ರಾಗ ಒಂದು ಹೊಣಿಗೆ, ಅದನ್ನ ಬಿಟ್ರೆ ಅವ್ರ ಹತ್ತಿಯಲ್ಲಿ ಏನು ಇರುವುದಿಲ್ಲ. ತಿಂಗಳು ಪಗಾರ ಬಡ್ಕೊಡ್ದ ಅವ್ರನ್ನ ಸಾತ್ರ ಪಟ್ಟಿ ಹಾಕಿ ಮಣ್ಣು ಕೊಡ್ಬೇಕು ಅವ್ರನ್ನ. ಆಟೋ ತಗೊಂಡು ಶರಣ ಅಂಗಡಿಯಾಗ ಇರ್ತಾವ ರೊಕ್ಕ. ಅದಕ್ಕೆ ಗಂಭೀರ ಸರ್ವರಿಗೆ ದುಡ್ದು ಅನ್ನ ಹಾಕೋರು ಯಾರು ಅಂದ್ರೆ ಈ ಜಗತ್ತಿಗೆ ದುಡ್ದು ಅನ್ನ ಹಾಕೋ ಕಲಾವಿದರಿಗೆ, ಕವಿಗಳಿಗೆ, ಸಾಹಿತ್ಯಗಳಿಗೆ, ಮಠಮಾನ್ಯದ ಗುರುಗಳಿಗೆ, ರಾಜಕಾರಣಿಗಳಿಗೆ, ಊರಿಗೆ ಉರಿ ಹಚ್ಚೋರಿಗೆ, ನೀರು ಹಾಕೋರಿಗೆ, ದುಡ್ದು ಅನ್ನ ಹಾಕೋರು ಯಾರು ಅಂದ್ರೆ ನಮ್ಮ ರೈತರು. ರೈತರು ರೈತರಿಗೆ ಹೆಣ್ಣು ಕೊಡ್ರಿ. ರೈತಗೆ ರೈತ ಖುಷಿ ಪಟ್ರೆ ನೀವು ರೈತನ ಏನಾರ ಯಾರ ಹೆಣ್ಣು ಮಕ್ಕಳಾಗ್ಲಿ, ಊರನವ್ರಾಗ್ಲಿ, ರಾಜಕಾರಣಿ ಅವ್ರ ರೈತರನ್ನ ಯಾರ ಮರಗಿಸಿದ್ರ ಆ ರೈತ ಮಲಗಿದಂದ್ರೆ ಆ ಪಾಪ ನಿಮ್ಗೆ ಸತ್ರು ಬಿಡುವುದಿಲ್ಲ. ರೈತರನ್ನ ಯಾರು ಮರಗ್ಸಕ್ ಹೋಗ್ಬೇಡ. ರೈತರ ಮನೆಗೆ ಹೆಣ್ಣು ಕೊಡ್ರಿ, ರೈತರ ಮಕ್ಕಳನ್ನ ಉದ್ಧಾರ ಮಾಡ್ರಿ. ಮತ್ತು ರೈತರು ದುಡಿಯಾಗಲೇ ಹೆಣ್ಣು ಕೊಡ್ಲಿಕ್ಕಂದ್ರೆ ನಿಮಗೆ ಅನ್ನ ಹಾಕವ್ರು ಯಾರು, ನೀರು ತರೋರು ಯಾರು? ನೀವು ಅರಿವಿಲ್ಲ ಬರಮೇಲೆ ಬೇಡಿ ತಪ್ಪಲ ಕಟ್ಕೊಂಡು ಅಡ್ಯಾಡ್ತೀರಿ. ನಾಳೆ ಹತ್ತಿ ಬೆಳೆಯವ್ರ ರೈತ, ಅನ್ನ ಬೆಳೆಯವ್ರ ರೈತ, ಏನು ಮಲದ ಗತಿ ಹಂಗಾರ ನೆಕ್ತಿರಿ? ರೈತಗ ಹೆಣ್ಣು ಕೊಡ್ರಿ, ಒಕ್ಕಲ್ತನ ಮಾಡ್ರಿ, ಒಕ್ಕಲ್ತನ ಮಕ್ಕಳಾಗ್ರಿ. ಸಾಲ್ಯಾಗ ಏನು ಸುಡಗಾಡೈತು ಮರ, ಆ ದೇಶಿ ಆಳವ್ರ ಹುಚ್ಚಿಡಿದು ಧಾರವಾಡಕ್ಕೆ ಹೊಂಟಾರು. ಮತ್ತು ಇಲ್ಲಿ ನೌಕರಿ ಮಾಡೋರು ನೀವೆಲ್ಲ ನಿಮಗೆ ಸಾಲಿ ಕಲ್ಸಿದ ಮಾಸ್ತರ್ಗೆ ಮನ್ಯಾಗ ಊಟ ಸಿಗುವಲ್ಲ ಪಸ್ತಾನೆ ಹಂಗಾಗೈತಿ. ಸಾಲಿ ಕಲ್ತು ಏನು ಶಾಣ್ಯಾರಾಗಿ ಏನು ಮಾಡೋದು? ಭೂಮ್ಯಾಗ ದುಡೀರಿ, ಧರ್ಮದಿಂದ ನಡೀರಿ, ಪ್ರೀತಿಯಿಂದ ಬಾಳಿ ಬದುಕ್ರಿ. ಯಾ ಇಂಥ ಬದುಕನ್ನ ಕಟ್ಕೋರಿ. ಈಗೆಲ್ಲ ಮಾಡಿ ಮುಗಿಸ್ಯಾರ. ಹಿಂದೆ ನಮ್ಮ ಪುರಾಣ ಪುಸ್ತಕದವ್ರು ಬರ್ದವ್ರು ಎಲ್ಲ ಎಲ್ಲ ಹೇಳಿ ಹೋಗ್ಯಾರ. ಸಿದ್ದೇಶ್ವರ ಅಪ್ಪಗಳು ಹೇಳ್ಯಾರ, ಇಬ್ರಾಹಿಂ ಸುತಾರ್ ಅವ್ರು ಹೇಳ್ಯಾರ, ಮತ್ತು ಎಲ್ಲ ನಾ ಸರ್ವಜ್ಞ ಹೇಳಿ ಹೋಗ್ಯಾನ.
ಸರ್ವಜ್ಞ ಹೇಳ್ಯಾನ, ಕನಕದಾಸರು ಹೇಳ್ಯಾರ, ಪುರಂದರದಾಸರು ಹೇಳ್ಯಾರ, ಏನು ಹೇಳ್ಬೇಕು ಒಟ್ಟು ಹೇಳಿ ಮುಗಿಸ್ಯಾರ. ಇನ್ನು ಉಳ್ದದ್ದು ಏನಂದ್ರೆ ಚಲೋ ತಂಗೆ ಹರಿಯಕ್ಕೆ ಬರ್ಗೊಡ್ದ ಹೆಣ್ಣು ಮಕ್ಕಳು. ಹತ್ತು ನಮ್ಮ ಹಿರಿಯರು ಮೊದಲು ಭಾಳ ಶಾಣ್ಯರಿದ್ರು, ಹತ್ತು ಹದಿನೈದು ವರ್ಷ ಹಡದಕ್ಕೆ ಲಗ್ನ ಮಾಡ್ತಿದ್ರು. ಆ ಹುಡುಗಿ ತಿಳುವಳಿಕೆ ಬರ್ಗೊಡ್ದ ಆ ಹುಡುಗಿ ಎರಡು ಮೂರು ಮಕ್ಕಳು ಆಡ್ತಿತ್ತು. ಅತ್ತಿ ಮಾವ ಗಂಜಿ ಮನ್ಯಾಗ ಮಕ್ಕಳು ನೋಡಿ ಬಾಳೆ ಮಾಡ್ತಿತ್ತು. ಈಗ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಹೆಣ್ಣು ಹುಡುಗಿಯರು ಶಾಲಿ ಕಳ್ಸಾಕತ್ಯಾರು. ಗಂಡ ಕೇಳಕ್ಕೆ ಶಾನ್ಯಾಗ ಶಾಣ್ಯವಾಗಿರ್ತಾವು, ನಮ್ಗೆ ನೌಕರಿ ಗಂಡ ಬೇಕಂದು ಬಿಡ್ತಾವು. ಅಪ್ಪನ ನಡಿವಲ್ದು, ಅವನ ನಡಿವಲ್ದು, ಊರಾಗ ಹಿರಿಯರು ನಡಿವಲ್ದು, ಕಚೇರಿಯಾಗ ಪೊಲೀಸರು ನಡಿವಲ್ದು, ಕೋರ್ಟ್ನ್ಯಾಗ ವಕೀಲರು ನಡಿವಲ್ದು, ಮತ್ತು ಯಾವ ಹೊರಗೆ ಒತ್ಕೊಂಡು ಹೋಗ್ಬಿಟ್ಟಿರ್ತಾನೆ, ಮುಗೀತು ಹೋಗ್ಬಿಟ್ಟಿರ್ತಾರೆ. ಏನು ಮಾಡೋರು? ಒಬ್ರು ಅಡ್ಕಿಗೆ ಹೋದ ಮಾನ ಆಣಿ ಕೊಟ್ಟರು ಬರಂಗಿಲ್ಲ. ನಮ್ಮ ಹಿಂದಿನ ಹಿರಿಯರು ಏನು ಹೇಳ್ತಿದ್ರು ಅಂದ್ರೆ, ಪ್ರಾಣ ಕಳ್ಕೋರಿ ಆದ್ರೆ ಮಾನ ಕಳ್ಕೊಳ್ಳಬೇಡ್ರಿ ಅಂತಿದ್ರು. ಈಗೆಲ್ಲ ಮಾನ ಕಳ್ಕೊಂಡು ಪ್ರಾಣ ಉಳ್ಕೊಳಕತ್ತೇವು. ಮಾನ್ಯ ಒಂದು ಸೀನ್ ಬೈದ ನೋಡಿರ್ತೀವಿ, ಲಗ್ನ ಆಗಾಕ ಹುಡುಗಿಗೆಲ್ಲ ತಾಳಿ ಕಟ್ಟ್ಯಾರ, ಗಂಡಿನ ಕಡೆ ಅವ್ರು ಹೆಣ್ಣಿನ ಕಡೆ ಅವ್ರು. ನಾವು ಎಂಥ ಗುಂಡ್ಯಾಗ ಒಳದೇವ್ರಿ, ಗಂಡಿನ ಕಡೆ ಅವ್ರು ಹೆಣ್ಣಿನ ಕಡೆ ಅವ್ರು ಇರ್ತಾರ. ಹುಡುಗ ಬಂದು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಿಬಿಟ್ಟ. ಅಪ್ಪ ಅವ್ವ ಹುಡುಗನಪ್ಪ ಹುಡುಗಿ ಅವ್ವ ಎಲ್ಲರೂ ಅಲ್ಲೇ ಕೂತು ಏನೂ ಮಾಡೋಕ್ಕಾಗಂಗಿಲ್ಲ. ಕಾಯಿಲೆ ಇಂಥ ಕೆಟ್ಟ ಕಾಯಿಲೆ ಬಂದೈತಿ, ದಯಮಾಡಿ ಕಾಯ್ದೆ ಬಂದು ಹೊತ್ತು ಆದ್ರೆ ನಮಗೇನೂ ಸಿಗಂಗಿಲ್ಲ. ಕಾಯ್ದೆ ಬಂದು ಹೊತ್ತು ಆದ್ರೆ ಏನೂ ಸಿಗಂಗಿಲ್ಲ. ನಿಮ್ಮ ಊರಾಗ ನೀವು ಲಗ್ನ ಮಾಡ್ಕೋರಿ, ಬಾಳೆ ಮಾಡ್ರಿ, ಚಂದಂಗೆ ಬದುಕು ಕಟ್ಕೋರಿ ಅಂತ ಹೇಳ್ತಾ ನನಗಿರೋ ರೈತರಿಗೆ ಪಡೆದ ಬಂದ ಮಾನವ ಜನ್ಮ ಹಡೆದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು, ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ಒಲಿಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು.